ತುಮಕೂರು ಜಿಲ್ಲೆಯ ಶಿರಾ ತಾಲೂಕು ಗಾಣದ ಹುಣಸೆ ಗ್ರಾಮದ ಆಶ್ರಯ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ನೀಡಿದ ಸಮಾಜ ಸೇವಕ ಮಾಜಿ ನಗರಸಭಾ ಸದಸ್ಯ ಶೇಖ್ ಅಹಮದಿ ಅವರು ಆಶ್ರಮದಲ್ಲಿ ಸುಮಾರು ನೂರಿಪ್ಪತ್ತು ಜನ ನಿರಾಶ್ರಿತರಿಗೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಅಕ್ಕಿ, ದವಸ ಧಾನ್ಯ, ತರಕಾರಿಯನ್ನ ಆಶ್ರಯ ನಿರಾಶ್ರಿತರ ಆಶ್ರಮದ ಮುಖ್ಯಸ್ಥೆ ಗೀತಮ್ಮನವರಿಗೆ ನೀಡಿದರು. ಈ ಸಂದರ್ಭದಲ್ಲಿ ಶೇಖ್ ಅಹಮದಿರವರಿಗೆ ಸಾಥ್ ನೀಡಿದ ಸುರೇಶ್, ಯುವ ಮುಖಂಡ ನಯೀಂ ಅಹಮದ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಏನ್ ಸರ್ ವಿಶೇಷ ಇವತ್ತು?
ವಿಶೇಷ ಏನಂದರೆ, ಇದು ಆಶ್ರಮಕ್ಕೆ ಬಂದಿದ್ದು ನಾವು. ಇದು ನಿನ್ನೆ ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದೆ. ಈ ಪರಿಸ್ಥಿತಿ ನೋಡಿ ಭಾಳ ನಮಗೆ ಒಂಥರ ಇಲ್ಲೇ ಒಂಥರ ಕಣ್ಣಾಗೆ ನೀರು ಹಾಕ್ಕೊಂಡು ಬಂದು ಇದೆಲ್ಲ ವಿತರಣೆ ಮಾಡೋಣ ಅಂತ ನಾವು ಇಲ್ಲಿಗೆ ಬಂದ್ವಿ. ಫಸ್ಟ್ ಪಾಯಿಂಟ್ ಏನಂದರೆ, ಜನ ನಾವೆಲ್ಲ ಚೆನ್ನಾಗಿ ಊಟ ಮಾಡ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ ಸಿರಾದಾಗೆಲ್ಲ ಅಂತಲ್ಲ, ಎಲ್ಲ ಪ್ರಪಂಚದಾಗ ಚೆನ್ನಾಗಿದ್ದೀವಿ. ಬಟ್ ಇವ್ರಿಗೆ ನೋಡಿಬಿಟ್ಟು ನಾವು ಪಾಠ ಕಲಿಬೇಕಷ್ಟೇ, ಬೇರೆ ಏನೂ ಇಲ್ಲ. ಈ ತಾಯಿಯವರು ಹೇಳ್ಬೇಕಂದ್ರೆ, ಒಬ್ಬ ತಂದೆ ತಾಯಿರೋರು ನಾಲ್ಕು ಜನ ಮಕ್ಳಿಗೆ ಸಾಕೋಕ್ಕಾಗಲ್ಲ, ಇಷ್ಟು ಜನಕ್ಕೆ ಇವ್ರು ಸಾಕ್ತಿದಾರ ಅಂತ ಹೇಳಿದ್ರೆ ಒಂದು ನಮಗೆ ಹೆಮ್ಮೆ. ಇವ್ರಿಗೆಲ್ಲ ಸಹಾಯ ಮಾಡಿ, ನಾವು ಈಗ ಸಹಾಯ ಮಾಡಿದ್ದೀವಿ, ಇನ್ನು ಮುಂದೆ ಇನ್ನು ಬೇಕಾದಷ್ಟು ಸಹಾಯ ಮಾಡ್ತೀನಿ. ಬಟ್ ನನ್ನ ಸಾಹೇಬ್ರಿಗೆ ಈಗ ಫೋನ್ ಮಾಡಿದ್ದೆ, ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರಿಗೆ. ಬಟ್ ಅವ್ರು ಎಲ್ಲೋ ಹೊರಗಡೆ ಇದ್ದಾರೆ, ಬಟ್ ಬಂದಿಲ್ಲ. ಅವ್ರು ಬಂದರೆ ಫಸ್ಟ್ ಇವರು ಏನು ಒಂದು ಎಕರೆ ಶಾಂಕ್ಷನ್ ಮಾಡ್ತೀನಿ ಅಂತ ಹೇಳಿದಾರಂತೆ ಆಶ್ರಮಕ್ಕೆ. ಫಸ್ಟ್ ಒಂದು ಎಕರೆ ನಮ್ಮ ಸಿರಾದಾಗೆ ನಿವೇಶನ ಬಿಟ್ಟು ಇಂಥ ಜನಗಳಿಗೆ ನೋಡ್ಬಿಟ್ಟು ಒಂದು ಎಕರೆ ಅವ್ರು ಶಾಂಕ್ಷನ್ ಮಾಡಿಕೊಟ್ರೆ ಭಾಳ ಪುಣ್ಯ. ಅವ್ರು ಹಿಂದೆ ನಾವು ಇರ್ಬೇಕಂತ ಹೇಳ್ಬಿಟ್ರೆ, ಅಂದ್ರೆ ನಾವು ಎಲ್ಲ ಜನ ನಾವು ಹಿಂದೆ ಇರ್ಬೇಕಂದ್ರೆ ಫಸ್ಟ್ ಇವ್ರಿಗೆ ಒಂದು ಎಕರೆ ಜಾಗ ಅಂತೂ ಮಾಡ್ಕೊಳ್ಳೇಬೇಕು ಇವ್ರಿಗೆ. ಇವ್ರ ಪರಿಸ್ಥಿತಿ ಏನಿದೆ ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮೀಡಿಯಾದವರು. ಬಟ್ ನಾವು ಇಲ್ಲಿಗೆ ಬಂದು ಹುಡಿಕೊಂಡು ನೋಡಿರೋದೇ ಒಂಥರ ನಮಗೆ ಇಲ್ಲಿಂದ ಹೋಗೋಕ್ಕೇನು ಆಗ್ತಾ ಇಲ್ಲ ಮನ್ಸು, ಆ ಥರ ನಮಗೆ ಒಂಥರ ಕಣ್ಣಾಗಿ ನೀರು ಬಂದ್ಬಿಡ್ತು. ಯಾಕಂದ್ರೆ ಈಗ ಹೇಳ್ಬೇಕಂದ್ರೆ ಈಗ ನೋಡ್ರಿ ಪರಿಸ್ಥಿತಿ ಯಾವ ಥರ ಇದೆ ಅವ್ರ ಜನಗಳದು. ನಮ್ಮ ಪೈಗಂಬರ್ದು ಹೇಳ್ಬೇಕಂದ್ರೆ ಈಗ ಈದ್ ಮಿಲಾದ್ ಇತ್ತಲ್ಲ, ಅದ್ರಗೋಸ್ಕರ ಅಲ್ಲಿ ನಾವೆಲ್ಲ ಚೆನ್ನಾಗಿ ಊಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಇವ್ರ ಜೊತೆಗೆ ಊಟ ಮಾಡೋಣ ಅಂತೇಳಿ ಇಷ್ಟೆಲ್ಲ ವಿತರಣೆ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ವಿಶೇಷ ದಿನ ಈ ದಿನ. ಯಾಕೆಂದ್ರೆ ನಾವು ಬಹಳ ದಿನ ನೆನ್ಸ್ಕೋಬೇಕಾದಂಥ ವಿಶೇಷ ದಿನ. ಈ ಒಂದು ಆಶ್ರಮದಲ್ಲಿ ಅರವತ್ತರಿಂದ ಎಂಬತ್ತು ಜನ ಯಾರು ಅವ್ರಿಗೆ ನೋಡ್ಕೊಂಡಿಲ್ಲ ಅಂತೇಳಿ ನಿನ್ನೆ ಬಂದು ನೋಡಿದಾಗ ಗೊತ್ತಾಯ್ತು. ಆ ನಿನ್ನೆ ನಮ್ಗೆ ಅಹಮದವರು ಭಾಳ ಒತ್ತಾಯ ಮಾಡಿ ಕರ್ಕೊಂಬಂದ್ರು, ಬರ್ರಿ ಇಲ್ಲಿ ನೋಡೋಣ, ಭಾಳಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಇಲ್ವಂತೆ, ಪಾಪ ಅನಾರೋಗ್ಯದಿಂದ ನರಳ್ತಾ ಇದಾರಂತೆ, ಗೀತಮ್ಮರವರು ಅದ್ರ ಬಗ್ಗೆ ಭಾಳ ಕೇರ್ ತಗೊಂಡು ನೋಡ್ಕೊತಾ ಇದಾರಂತೆ, ಬರ್ರಿ ನೋಡೋಣ ಏನಾಗ್ತಾ ಇದೆ ಅಂತ ಬಂದು ನೋಡಿದ್ವಿ. ನಮಗೆ ಭಾಳ ಮನ್ಸಿಗೆ ಬೇಜಾರಾಯಿತು. ಆಗ್ತಾನೆ ಅಹಮದಿಯವರು ಡಿಸೈಡ್ ಮಾಡಿದ್ರು, ನಾಳೆ ಒಂದು ವಿಶೇಷ ದಿನ ಈದ್ ಮಿಲಾದ್ ಇದೆ. ಈದ್ ಮಿಲಾದ್ ಅಂದರೆ ಸಾವಿರದ ಐನೂರು ವರ್ಷಗಳ ಹಿಂದೆ ಸ್ಟಾರ್ಟ್ ಆಗಿದ್ದಿದ್ದು, ನಾಳೆನೇ ಸಾವಿರದ ಐನೂರು ವರ್ಷಗಳ ದಿನ. ಏನಾದ್ರು ಒಂದು ಸಹಾಯ ಮಾಡಬೇಕು ಅಂತ ಅವ್ರು ನಿರ್ಧಾರ ಮಾಡಿ ಅವ್ರಿಗೆ ಬೇಕಾದಂಥ ಅಕ್ಕಿ, ಎಣ್ಣೆ, ಬೇಳೆ, ತರಕಾರಿ ಎಲ್ಲ ವಿತರಣೆ ಮಾಡೋಣ. ನಾವು ತಿನ್ನೋದು ಮುಖ್ಯ ಅಲ್ಲ, ಇಲ್ಲಿ ಇವ್ರು ಕಷ್ಟಪಡ್ತಿರೋರು ಇವರು ತಿಂದು ಸಂತೋಷ ಬರಬೇಕು ಅನ್ನೋ ಉದ್ದೇಶದಿಂದ ವಿತರಣೆ ಮಾಡೋಣ ಅಂದ್ರು. ನಮಗೂ ಬಹಳ ಖುಷಿ ಆಯ್ತು. ನಾವು ಜೊತೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರೋದಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಸೇವೆ ನಿರಂತರವಾಗಿ ಗೀತಮ್ಮನವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾವು ಅವ್ರಿಗೆ ಮನವಿ ಮಾಡಿ ಅವ್ರಿಗೆ ಕೈ ಎತ್ತಿ ಮುಗಿತಾ ಇದ್ದೀವಿ.
ಸ್ನೇಹಿತರೆ ನಮಸ್ತೆ. ಆಶ್ರಯ ನಿರಾಶ್ರಿತರ ಆಶ್ರಮ, ಗಾಣದ ಹುಣಸೆ ಗ್ರಾಮ, ಶಿರಾ ತಾಲೂಕು. ನಮ್ಮ ಆಶ್ರಮದಲ್ಲಿ ಕುಟುಂಬ ತೊರೆದು ಇರುವಂತಹ ಅನೇಕ ನಿರಾಶ್ರಿತರು ನೂರ ಇಪ್ಪತ್ತು ಜನ ಇದ್ದಾರೆ ಈಗ ಆಶ್ರಮದಲ್ಲಿ. ಸರಿಸುಮಾರು ಎರಡು ವರ್ಷಗಳಿಂದ ಈ ಜಾಗದಲ್ಲಿ ಆಶ್ರಮ ನಡೀತಾ ಇದೆ. ಸರ್ಕಾರದ ಅನುದಾನದಲ್ಲಿ ನನ್ನ ಆಶ್ರಮ ನಡೀತಿಲ್ಲ, ಸಾರ್ವಜನಿಕರ ಸಹಾಯದಿಂದ ನನ್ನ ಆಶ್ರಮ ನಡೀತಾ ಇದೆ. ಹಳೆ ಬಟ್ಟೆ ಆಗಿರ್ಬೋದು, ಅವರ ಮನೆ ಸಮಾರಂಭಗಳಲ್ಲಿ ಮಿಕ್ಕಿರುವಂತ ಊಟ ಪ್ರತಿಯೊಂದು ಕೊಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಸ್ನೇಹಿತರೆ, ಈ ಭಾಗದ ಶಿರಾ ತಾಲೂಕಿನ ಶಾಸಕರ ಬಗ್ಗೆ ಹೇಳೋದಾದ್ರೆ ಅವರು ನಮ್ಗೆ ದೇವರು, ಇಲ್ಲ ಈ ಆಶ್ರಮದ ಬೆನ್ನೆಲುಬು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ತಂದೆ ನನ್ನನ್ನ ಕ್ಷಣ ಕ್ಷಣದಲ್ಲೂ ಬೆನ್ನೆಲುಬಾಗಿ ನಿಂತವ್ರು. ಆಶ್ರಮಕ್ಕೆ ನೀರಿನ ಕೊರತೆ ಇದ್ದಾಗಲೂ ಫೋನ್ ಮಾಡಿದಾಗಲೂ ಕೂಡ ಅವ್ರು ನನ್ನ ಜೊತೆ ನಿಂತರು. ಆಶ್ರಮಕ್ಕೆ ಜಾಗದ ಸಹಾಯ ಕೊಟ್ಟರು. ಇನ್ ನಾಳೆನೆ ಕೆಲಸ ಶುರು ಮಾಡ್ರಿ, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿ ಅವರು ಅವರ ಹುಟ್ಟುಹಬ್ಬದ ದಿನ ಹೇಳಿದ್ರು ಕೂಡ ನಮಗೆ ಅನೇಕ ಕಾರಣಗಳಿಂದ ನಾವು ಅದನ್ನ ತಡೆ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಶುರು ಮಾಡ್ತೀವಿ. ಆ ತಂದೆ ನಮ್ಮ ಜೊತೆಯಲ್ಲಿ, ಅವರ ವೋಟರ್ಸು ನಾವಲ್ಲ, ಅವರ ಕುಟುಂಬಸ್ಥರೇ ತನ್ನ ಮಕ್ಕಳೇ ಅವ್ರನ್ನ ದೂರ ಬಿಟ್ಟಿರುವಂತ ಸಮಯದಲ್ಲಿ ನನ್ನ ತಾಯಿ ತಂದೆಗಳು, ನನ್ನ ಅಕ್ಕ ತಂಗಿದಿರು ಅವರಲ್ಲಿ ಕಷ್ಟ ಪಡ್ತಿದ್ದಾರೆ, ಇವ್ರನ್ನ ಎಲ್ಲೋ ಒಂದ್ ಕಡೆ ಸುಖವಾಗಿರೋಂಥ ಒಂದು ಪ್ಲೇಸ್ಗೆ ತರಬೇಕು, ಅವ್ರಿಗೆ ವ್ಯವಸ್ಥಿತವಾಗಿ ಊಟ ಅನುದಾನ ಕೊಡ್ಬೇಕು ಅಂತ ನಮಗಾಗಿ ಅವರು ಕಷ್ಟಪಟ್ಟಿರೋದು ನಮಗೆ ತುಂಬಾ ಸಂತೋಷವಾಗಿದೆ. ಮುಂದಿನ ದಿನಗಳಲ್ಲಿ ಆ ತಂದೆಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಅವರ ಸ್ನೇಹ ಬಳಕು ಕೂಡ. ಇವತ್ತಿನ ದಿನ ಈ ವಿಶೇಷ ನಮ್ಮೆಲ್ಲ ಅಣ್ಣಂದ್ರು, ಶಿರಾ ತಾಲೂಕಿನ ನಮ್ಮ ಮುಸ್ಲಿಂ ಅಣ್ಣಂದ್ರು ಏನಿದ್ದಾರೆ, ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಅವರು ವಿಶೇಷವಾಗಿ ಒಂದು ಅರ್ಥಪೂರ್ಣವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಆ ನಮ್ಮ ಆಶ್ರಮದ ಹಿರಿಯರಿಗೆ ಆಹಾರ ಧಾನ್ಯಗಳನ್ನು ಕೊಡುವುದರ ಮೂಲಕ ಅವ್ರು ಮನಸ್ಸು ಮಾಡಿದ್ರೆ ಎಲ್ಲೆಲ್ಲ ಹೆಂಗ್ ಹೆಂಗೋ ಮಾಡ್ಕೋಬೋದು. ಈದ್ ಮಿಲಾದ್ ಹಬ್ಬ ಮನೇಲೆ ಬಿರಿಯಾನಿ ಮಾಡ್ಕೊಂಡು ಚೆನ್ನಾಗಿ ತಿಂದು ಅವರ ಸ್ನೇಹ ಬಳಗ ಕರೆದ್ಬಿಟ್ಟು ಹೆಂಗ್ ಹೆಂಗೋ ಮಾಡ್ಬೋದಿತ್ತು. ಆದ್ರೆ ಅಣ್ಣ ನೆನ್ನೆ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ ಇವತ್ತು ಎಲ್ಲಾ ನನ್ನ ಅಣ್ಣದಿರು ಬಂದ್ಬಿಟ್ಟು ಅವ್ರಿಗೆ ರೇಷನ್ ಕೊಡುವುದರ ಮೂಲಕ ಈದ್ ಮಿಲಾದ್ ಹಬ್ಬವನ್ನು ನಮ್ಮ ಆಶ್ರಮದಲ್ಲಿ ಆಚರಣೆ ಮಾಡ್ತಿರೋದಕ್ಕೆ ನನ್ನ ಶಿರಾ ತಾಲೂಕಿನ ನನ್ನ ಎಲ್ಲಾ ಮುಸ್ಲಿಂ ಅಣ್ಣಂದ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಈ ತರ ಕೆಲಸ ಮಾಡಕ್ಕೆ ಯಾರು ಮುಂದೆ ಬರಲ್ಲ. ಯಾಕ್ ಬೇಕೋ ಒಂದ್ ಮೂಟೆ ಅಕ್ಕಿ ಇಕ್ಕಿದ್ರೆ ನಮ್ಮ ಮನೇಲಿ ಒಂದ್ ತಿಂಗಳು ತಿಂತಾರೆ, ಯಾಕ್ ಬೇಕು ಅನ್ನೋಂಥ ಸಮಯದಲ್ಲಿ ಎಲ್ಲಾ ಅಣ್ಣದಿರು ಇಲ್ಲಿವರೆಗೂ ತಗೊಂಡ್ ಬಂದಿರೋದು ನನ್ಗೆ ತುಂಬಾ ಖುಷಿ ಆಗುತ್ತೆ. ಆ ಅಣ್ಣ ನಿನ್ನೆ ಕೂಡ ಬಂದಿದ್ರು, ಇಲ್ಲಿ ಏನ್ ಕೊರತೆ ಇದೆಯಮ್ಮ ಅಣ್ಣ, ನನ್ಗೆ ಅಕ್ಕಿ ಪ್ರಾಬ್ಲಮ್ ಇದೆ, ಅಕ್ಕಿ ಕೊಡ್ಸಿ ಅಣ್ಣ, ತಗೊಂಡ್ ಬಂದಿದ್ದಾರೆ.
ಈದ್ ಮಿಲಾದ್ ಹಬ್ಬ ಅಲ್ಲಿ ಬಿರಿಯಾನಿ ತಿಂತಿದ್ದಾರೆ, ಇಲ್ಲಿ ಅಣ್ಣಂದ್ರು ನಮ್ಮ ಆಶ್ರಮದ ಜನರಿಗೆ ಆ ಬಿರಿಯಾನಿ ತಿನ್ನೋದ್ರ ಬದಲು ಅಷ್ಟು ಜನಕ್ಕೆ ಊಟ ಸಹಾಯ ಮಾಡೋಣ ಅಂತ ಬಂದಿದ್ದಾರೆ. ಜಯಚಂದ್ರ ಅಪ್ಪಾಜಿ ಅವರು ಲಾಸ್ಟ್ ಟೈಮಲ್ಲಿ ಅನೌನ್ಸ್ ಮಾಡ್ತಾರೆ, ಆಶ್ರಮಕ್ಕೆ ಕೈಲಾದಷ್ಟು ಸಹಾಯನ ಮಾಡಿ ಅಂತ. ಇವತ್ತು ಅಪ್ಪನ ಹಿಂಬಾಲಕರೇ, ಇವತ್ತು ಜಯಚಂದ್ರ ಅಪ್ಪಾಜಿಯ ಹಿಂಬಾಲಕರೇ ಇವತ್ತು ಆಶ್ರಮಕ್ಕೆ ರೇಷನ್ನ ತಂದಿರೋಂಥದ್ದು. ಅವರು ಮನ್ಸು ಮಾಡಿ ಅವರ ಒಳ್ಳೆ ಮನಸ್ಸಿಂದ ಅವ್ರೇನ್ ಅನೌನ್ಸ್ ಮಾಡಿದ್ರು, ಅವ್ರ ಒಳ್ಳೆ ಮನಸ್ಸಿಂದ ಎಲ್ಲ ಅವರ ಹಿಂಬಾಲಕರುಗಳಿಗೆ ಏನ್ ಹೇಳ್ತಾರೆ ಅದನ್ನೆಲ್ಲ ಪಾಲಿಸ್ತಾರೆ ಅವ್ರ ಮಾತನ್ನ ಅವ್ರ ಹಿಂಬಾಲಕರು ಅನ್ನೋದಕ್ಕೆ ಇದೇ ಸಾಕ್ಷಿ. ದಯವಿಟ್ಟು ಈ ವಿಡಿಯೋಸ್ನ ಶೇರ್ ಮಾಡಿ. ಶಿರಾ ತಾಲೂಕಿಲ್ಲ ನನ್ನೆಲ್ಲ ಅಣ್ಣಂದ್ರೆ, ಮುಸ್ಲಿಂ ಸಮುದಾಯದ ಎಲ್ಲ ಅಣ್ಣಂದ್ರಿಗೂ, ಶಿರಾ ತಾಲೂಕಿನ ಜನತೆಗೂ ಮತ್ತೆ ಜಯಚಂದ್ರ ಅಪ್ಪಾಜಿ ಅವ್ರಿಗೂ ದೇವರ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನಾನು ಕೇಳ್ಕೊಂತ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಧನ್ಯವಾದ.